Morning, welcome back to my YouTube channel. Already 7:30 ಆಗಿದೆ ಗೈಸ್. ಇವತ್ತು 6:30ಗೆ ಎದ್ದಿದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡ್ತಾ ನಿಂತಿದ್ದೆ. ಅದೇ ಜಾಗದಲ್ಲಿ ನಿಂತ್ಕೊಂಡ್ರೆ ಮಾತ್ರ ಅಪ್ಲೋಡ್ ಆಗೋದು. ಸೊ 6 ಗಂಟೆಗೇ ಅಮ್ಮ ಹತ್ರ ಟೀ ಇಸ್ಕೊಂಡು ಕುಡಿದೆ. ಮತ್ತು ಅದೇ ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗ ಚಾರ್ಜ್ಗೆ ಹಾಕ್ಕೊಂಡು ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಚಾರ್ಜ್ಗೆ ಹಾಕ್ಕೊಂಡು ವೀಡಿಯೋ ಮಾಡಬಾರ್ದು ಗೊತ್ತು ನನಗೆ. ತೆಗಿತೀನಿ ಇವಾಗ ಚಾರ್ಜಿಂದ. ಪಾಪುಗೆ ಹಾಲು ಕಾಯಿಸ್ತಾ ಇದ್ದೀನಿ. ತಿಂಡಿ ಏನು ಮಾಡೋದು ಅಂತ ಗೊತ್ತಿಲ್ಲ. ಪಾಪು 7:30 ಆಯಿತು, ಇನ್ನೂ ಎದ್ದಿಲ್ಲ. ಸ್ವಲ್ಪ ಚಳಿ ಇಲ್ಲಿ. ಮಧ್ಯರಾತ್ರಿ ಎಲ್ಲ ಸೆಕೆ ಆಗುತ್ತೆ, ಬಟ್ 4 ಗಂಟೆ 5 ಗಂಟೆ ಬೆಳಗಿನ ಜಾವದಿಂದ ಚೆನ್ನಾಗಿ ಚಳಿ ಆಗುತ್ತೆ. ತಿಂಡಿ ಏನು ಮಾಡೋದು? ಬಿರಿಯಾನಿ ಮಾಡೋಣ, ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. Because ಸ್ವಲ್ಪ ಫ್ರಿಡ್ಜಲ್ಲಿ ಚಿಕನ್ ಇಟ್ಟಿದ್ದು ತುಂಬ ಜಾಸ್ತಿ ಇತ್ತು ಅಂತ ಹೇಳಿ ಇಟ್ಕೊಂಡು ತಿನ್ನಬಾರ್ದು ಅಂತ ಗೊತ್ತು, ಬಟ್ ದುಡ್ಡು ಕೊಟ್ಟು ತಂದಿರೋದು ಎಸೆಯೋಕ್ಕೂ ಆಗಲ್ಲ, ಅಥವಾ ಸುಮ್ಮನೆ ಜಾಸ್ತಿ ಮಾಡಿ ವೇಸ್ಟ್ ಮಾಡೋಕ್ಕೂ ಆಗಲ್ಲ. ಸೊ ಆಪ್ಷನ್ ಇಲ್ಲದೆ ಫ್ರಿಡ್ಜ್ ಇತ್ತಲ್ಲ ಅಂತೇಳಿ ಇಟ್ಟಿದ್ದೆ. ಅದನ್ನೇ ಬಿರಿಯಾನಿ ಮಾಡೋಣ ಅಂತ ಹೇಳಿ. ನಿನ್ನೆ ಹನುಮ ಜಯಂತಿ ಇತ್ತಲ್ವ, ಅದಕ್ಕೋಸ್ಕರ ಮಾಡಿರಲಿಲ್ಲ. ನಾನು ಶನಿವಾರ ತಿಂತೀನಿ, ಅದೇ ಹನುಮ ಜಯಂತಿ ಅಲ್ವಾ ಅಂತಲೇ ಮಾಡಿರಲಿಲ್ಲ. ಇವಾಗ ಮಾರ್ನಿಂಗಿಗೆ ತಿಂಡಿಗೆ ಮಾಡ್ಕೊಳ್ಳೋಣ ಅಂದ್ಕೊತಾ ಇದ್ದೀನಿ. ಒಂದು ಸಲ ಅಮ್ಮನ ಕೇಳೋಣ. ಪಾಪುಗೆ ಹಾಲು ಕಾಯಿಸ್ಬೇಕು. ಇದು ಪ್ಯಾಕೆಟ್ ಹಾಲು ಚೆನ್ನಾಗಿ ಕಾಯಿಸ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಮಗೆ ಒಂದು ದಿನಕ್ಕೆ ಅರ್ಧ ಲೀಟ್ರು ಹಾಲು ಸಾಲ್ತಾ ಇಲ್ಲ ಇರೋ 4 ಜನಕ್ಕೆ. ಟೀ ಹುಚ್ಚು ಜಾಸ್ತಿ ಆಗ್ಬಿಟ್ಟೈತೆ ಗೈಸ್. ನನಗೂ ಕೂಡ ಏನೋ ಬೆರಳೆಲ್ಲ ಒಂಥರ ಸೇದ್ದಂಗೆ, ಜೋವು ಹಿಡ್ದಂಗೆ ಕೈ ಬೆರಳೆಲ್ಲ ಫೀಲ್ ಆಗ್ತಾಯಿದೆ 3 ಡೇಸಿಂದ. ನನಗೂ ಏನಕ್ಕೋ ಬ್ಲಡ್ ಎಲ್ಲ ಕಡಿಮೆ ಆಗ್ಬಿಟ್ಟೈತೇನೋ. ಟೀ ಜಾಸ್ತಿ ಕುಡಿತೀನಿ, ಮತ್ತು ಕರೆಕ್ಟಾಗಿ ಏನು ಹೆಲ್ದಿ ಫುಡ್ ತಗೋತಾ ಇಲ್ಲ, ಬೇರೆ ಬೇರೆದೇನೇನೋ ತಿಂತೀನಿ. ಅದಕ್ಕೆ ಏನೋ ನನ್ನ ಬಾಡೀಲಿ ಒಂಥರ ಕೈ ಕಾಲೆಲ್ಲ ಎಳ್ದಂಗೆ, ಜೋವು ಹಿಡ್ದಂಗೆ ಎಲ್ಲ ಆಗ್ತಾಯಿದೆ. ಸೊ ಹೆಲ್ದಿ ಫುಡ್ ಸ್ಟಾರ್ಟ್ ಮಾಡಬೇಕು. ಇದು ಹಾಲು ಈಗಲೇ ಆರಕ್ಕೆ ಇಟ್ಬಿಡ್ತೀನಿ ನಾನು. ಒಂದೊಂದು ಸಲ ತಟ್ಟೆಗೆ ಹಾಕ್ತೀನಿ ಗೈಸ್ ಆರಕ್ಕೆ. ನೋಡಿ, ನಿನ್ನೆ ಬೆಣ್ಣೆ ತಂದಿದ್ವಲ್ವ, ಅಮ್ಮ ಆಲ್ರೆಡಿ 5 ಗಂಟೆಗೆ ಹೇಳುತ್ತೆ ಡೈಲಿ, ನಿದ್ದೆ ಬರಲ್ಲ ಅಮ್ಮಂಗೆ ಹೇಳ್ತದೆ. ತುಪ್ಪ ಕಾಯಿಸಿಟ್ಟೈತೆ, ಆಲ್ಮೋಸ್ಟ್ ಆರೈತೆ, ಇನ್ನೊಂಚೂರು ಅದಕ್ಕೆ ಫುಲ್ ಆರಲಿ ಅಂತ ಹೇಳಿ ಇದನ್ನು ತೆಗ್ದಿಟ್ಟೈತೆ. ಒಂದು ಸೇರು ಬೆಣ್ಣೆಗೆ ಗೈಸ್ ಇಷ್ಟೇ ತುಪ್ಪ ನೋಡಿ, ಒಂದು ಸೇರು ಬೆಣ್ಣೆ. ಅದರಲ್ಲಿ ನಾನು ಸ್ವಲ್ಪ ನೈಟು ಊಟ ಮಾಡ್ಬೇಕಾದ್ರೆ ಹಾಕ್ಕೊಂಡಿದ್ದೆ, ಪಾಪಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ ಅಷ್ಟೇ. ನೆನ್ನೆ ಒಂದು ಸೇರು ಬೆಣ್ಣೆಗೆ ಎಷ್ಟೇ ಎಷ್ಟು ತುಪ್ಪ ಐತೆ ನೋಡಿ. ಬೆಣ್ಣೆ ನೋಡಿದ್ರೆ ಇಷ್ಟು ದಪ್ಪ, ಫುಲ್ ದಪ್ಪ ದಪ್ಪ ಇರುತ್ತೆ, ಕಾಯಿಸಿದ್ರೆ ಇಷ್ಟೇ ತುಪ್ಪ. ಇದಕ್ಕೆ 200 ರೂಪಾಯಿ ಏನೋ ಗೈಸ್. ಏನು ಬೆಣ್ಣೆ ತಗೊಂಡು ತುಪ್ಪ ಮಾಡ್ಕೊಂಡು ತಿನ್ನೋದು ನಾವು ಮನೇಲಿ. ಇನ್ನು ಎದ್ದಿಲ್ಲ ಬಂಗಾರಿ. ಬಂಗಾರಿ, good morning, good morning, good morning. ಜೋರಾಗಿ ಹೇಳಿ.
ಮಾಮಿ ಮಾಡಿ ಎದ್ದು. ಲಾಲು ಕಾಯಿಸಿದ್ದೀನಿ, ಬನ್ನಿ ಲಾಲು ಕುಡೀರಿ. ಹಾಂ, ಇಲ್ಲಿಗೆ ತರನಾ? ಆರಿಸ್ಕೊಂಡು ತರ್ತೀನಿ. ಹಾಂ, ಕುಚಿಣಿ. ಇದೆಷ್ಟು ಕ್ಯೂಟಾಗಿದೆ ಅಲ್ವ? ನಾನು ಯಾವಾಗಲೂ ಒಂದು ಮಿಶೋ ವ್ಲಾಗ್ ಮಾಡಿದಾಗ ಇದು ತೋರಿಸೇ ಇಲ್ಲ, ಮರ್ತ್ಕೊಂಡು ಗೈಸ್. ಇದು ನಮ್ಮ ಪಾಪು 3 ತಿಂಗಳು ಪಾಪು ಇದ್ದಾಗ ಮಿಶೋಯಿಂದ ತರಿಸಿದ್ದು, ಆರ್ಡ್ರ್ ಮಾಡಿ. 550ನೋ ಅಥವಾ 500 ನಂಗೆ ಅಷ್ಟು ನೆನಪಿಲ್ಲ. ಒಟ್ಟಿಗೆ ಒಂದು 500 ಮೇಲೆ ನೆನ್ನೆ. ಇನ್ನೂ ಚೆನ್ನಾಗಿದೆ ಅಂದರೆ ಅವಳು ಜಾಸ್ತಿ ಆಟ ಆಡೋದು. ಹ್ಞೂ, ಲಾಲು ತತ್ತೀನಿ ಕುಚ್ಚಿ. ಗೈಸ್, ನಮ್ಮಮ್ಮ ಸೊಪ್ಪು ಸೋಸ್ತಾ ಐತಿ. ಇಲ್ಲಿ ನಮ್ಮನೆ ಹಿಂದೆ ಬೆಳೆದಿರೋಂತಹ ಸೊಪ್ಪು ಸೋಸ್ಬಿಟ್ಟು ಇವಾಗ ಫ್ರಿಡ್ಜ್ಗೆ ಇಡ್ತದೆ. ಸಾಂಬಾರು ಐತೆ, ಇವಾಗ ಬಿರಿಯಾನಿ ಮಾಡ್ತೀವಿ ನಾವು.
ನಾನು ಬಿರಿಯಾನಿ ಮಾಡಿದ್ದೆ, ಅದು ರೆಸಿಪಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಖಂಡಿತ ರೆಸಿಪಿ ತೋರಿಸ್ತೀನಿ. ತಿಂದ್ಬಿಟ್ಟು ಸುಮಾರು ಹೊತ್ತಾಯಿತು, 1 ಅವರೇ ಆಯಿತು. ಕೃತು ಮತ್ತು ಅನು ನೋಡಿ ಆಟ ಆಡ್ತಾ ಇದ್ದಾರೆ. ಇಲ್ಲೆಲ್ಲ ಹರಗಿದ್ದಾರೆ. ಅಮ್ಮ ಕೂಡ ಯಾವುದೋ ಒಂದು ಬಯಲುದಾರಿನ ಯಾವುದೋ ಫಿಲಮ್ ಬಂದಿತ್ತು, ಚೆನ್ನಾಗೈತೆ ಅಂತ ಅಮ್ಮ ನೋಡ್ತಾ ಇತ್ತು. ನಾನೇನು ಜಾಸ್ತಿ TV ನೋಡಲ್ಲ. ಮತ್ತು ಆಲ್ರೆಡಿ ಒಂದು 12 ಗಂಟೆ ಏನೋ ಅಥವಾ 1 ಗಂಟೆ ಏನೋ ಆಗಿತ್ತು, ಅಪ್ಪಾಜಿ ಬಂತು. ಸೊ ಕೆಲಸ ಮಾಡಿರೋರು ದುಡ್ಡು ಕೊಟ್ಟಿದ್ರಂತೆ. ಕೆಲಸದ ದುಡ್ಡನ್ನ ಕೊಟ್ಟರೆ ಹೀಗೆ ಒಂದೇ ಸಲ ಒಂದು 200, 300 ಅಥವಾ 400 ತನಕ ಕೊಡುತ್ತೆ ಕೃತುಗೆ ಗೋಲ್ಕಕ್ಕೆ ಹಾಕೊಳ್ಳೋಕ್ಕೆ ಅಂತ ಹೇಳಿ. ಕೊಟ್ಟಿಲ್ಲ ಅಂದರೆ ಒಂದು ವಾರ 15 ದಿನ ಆದ್ರೂ ದುಡ್ಡು ಕೊಡಲ್ಲ. ಇವಾಗ ಕೆಲಸದವರು ಸ್ವಲ್ಪ ಕ್ಯಾಶ್ ಕೊಟ್ಟಿದ್ರಂತೆ, ಹಾಗಾಗಿ ಕೈಯಾಳುಗಳಿಗೂ ಕೂಡ ಸ್ವಲ್ಪ ಕ್ಯಾಶ್ ಕೊಡಬೇಕು ಅಂತ ಹೇಳಿ, ಕೈಯಾಳ್ಗೂ ಕ್ಯಾಶ್ ಕೊಡಬೇಕು ಅಂತ ಹೇಳಿ ಕೃತುಂಗು ಸ್ವಲ್ಪ ಅಮೌಂಟ್ ಕೊಡ್ತು ಅಪ್ಪಾಜಿ. ಅದನ್ನು ಬಂದು ನನಗೆ ತೋರಿಸಿದ್ಲು. ನಾನು ಕೂಡ ಒಂದು 50 ರೂಪಾಯಿ ಇಸ್ಕೊಂಡೆ ಗೈಸ್. ರಂಜುಂಗೆ ಬಟ್ಟೆ ತಕ್ಕಿಡ್ಸಿದ್ದು ದುಡ್ಡು ಕೊಟ್ಟಿರಲಿಲ್ಲ, ಹಾಗಾಗಿ ನನಗೆ 50 ರೂಪಾಯಿನಷ್ಟೇ ಕೊಟ್ಟಿದ್ದು ನಮ್ಮ ಅಪ್ಪಾಜಿ. ಮೊಮ್ಮಗಳಿಗಾದರೆ ಜಾಸ್ತಿ ದುಡ್ಡು ಕೊಡ್ತು. ಸೊ ನಾವು ಈ ಥರ ಸೇವಿಂಗ್ಸ್ ಮಾಡ್ತಾಯಿದ್ವಿ. ಯಾರೋ ಒಬ್ಬರು ಕೇಳಿದ್ರು, ಕೃತುದು ತೋರಿಸೋ ಅಂತ ಏನು ಒಡವೆ ತಗೊಂಡಿಲ್ಲ ಅವಳ ಬರ್ಡೇಗೆ. ಚಿಕ್ಕದು ಒಂದು 1-1.5 ಗ್ರಾಮ್ಸ್ದು ಒಂದು ಚಿಕ್ಕ ಓಲೆ ತಗೊಂಡಿದ್ದೀನಿ. ಅಮ್ಮ ಅದನ್ನೆಲ್ಲ ಏನಕ್ಕೆ ಅಂತ ಅಂತು, ಅದಕ್ಕೋಸ್ಕರ ಅದನ್ನು ವೀಡಿಯೋ ಮಾಡಿಲ್ಲ. ಬಟ್ ನನಗೂ ತೋರಿಸ್ಬೇಕು ಅಂತ ಆಸೆ, ಅಂದರೆ ಏನು ತೋರಿಸ್ಕೊಳ್ಳೋ ಲೆವೆಲ್ಗೇನು ತಗೊಂಡಿಲ್ವಲ್ಲ, ಹಾಗಾಗಿ. ಮತ್ತು ಪಾಪು ಸೀರೆ ಕಟ್ಟಬೇಕು, ಸೀರೆ ಜೋಕಾಲಿ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ನಾನು ಅಟ್ಟದ ಮೇಲೆ ಹತ್ತಿದ್ದೀನಿ. ನಮ್ಮದು ಅಟ್ಟ ಅಂದರೆ ಬರೀ ಹಲಿಗೆ ಹಾಕಿರೋದು, ಬಿಟ್ಟ ಕೂರಿಸಿಲ್ಲ, ಮಧ್ಯೆ ಮಧ್ಯೆ ಗ್ಯಾಪ್ ಇದೆ. ಅಮ್ಮ ಬೇರೆ ಹುಷಾರಾಗಿ ಹತ್ತು, ಅದು ಹಲಿಗೆ ಜರುಗ್ಬಿಟ್ರೆ ಕೆಳಗಡೆ ಬಿದ್ದೀಯಾ ಅಂತ ಹೇಳ್ತಾಯಿತ್ತು. ನಾನು ಮುಂಚೆ ಎಲ್ಲ ಅಟ್ಟದ ಮೇಲೆ ಎಲ್ಲ ಹತ್ತಕ್ಕೆ ತುಂಬ ಭಯ ಪಡ್ತಿದ್ದೆ. ಇವಾಗ ಕೃತು ಬೆಳಗ್ಗೆಯಿಂದ ಕೇಳ್ತಾಯಿದ್ಲು, ಹಂಗೂ ಮಧ್ಯಾಹ್ನ ತನಕ ಹೆಂಗೋ ಇದು ಮಾಡ್ದೋ, ಬಟ್ ಮಲಗಿದ್ದು ಎದ್ದ ಮೇಲೆ ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ಹಾಗಾಗಿ ಕಟ್ತಾ ಇದ್ದೀವಿ. ನಾನು ಮೇಲ್ಗಡೆ ಹೋಗಿ ಸೀರೆ ಕೊಟ್ಟೆ. ನನಗೆ ಆ ಥರ ಕಟ್ಟೋಕ್ಕೂ ಕೂಡ ಬರಲ್ಲ. ಅಮ್ಮ ಅಲ್ಲಿ ಕೆಳಗಡೆ ಕಟ್ತಾ ಐತೆ. ಕೃತು ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾವಳೆ, ನಗಾಡ್ತಾವಳೆ. ಅಮ್ಮನೂ ಇದು ಮಾಡ್ತಾಯಿತ್ತು, ಜೋಕಾಲಿ ತಗೊಂಡ್ರೂ ಕೂಡ ಹಿಂಗೆ ಸೀರೆ ಬೇಕು ಅಂತ ಕೇಳ್ತೀಯಲ್ಲ ಅಂತ ಹೇಳಿ. ಯಾಕಂದರೆ ಅವಳಿಗೆ ಬೇರೆ ಎಲ್ಲೋ ನೋಡಿಕೊಂಡು ನನಗೆ ಆ ರೀತಿ ಜೋಕಾಲಿ ಬೇಕು ಅಂತ ಹೇಳಿ ಹಠ ಮಾಡಿ ತೆಗೆಸ್ಕೊಂಡಿದ್ದು. 2300 ಕೊಟ್ಟೇನೋ ತಗೊಂಡಿದ್ದು. ನಮ್ಮನೆಗೇನು ಅವಶ್ಯಕತೆ ಇರಲಿಲ್ಲ. ನಮ್ಮಮ್ಮ ಇದುವರೆಗೂ ಅದ್ರ ಮೇಲೆ ಒಂದು ಸಲನೂ ಕೂತೇ ಇಲ್ಲ. ಬಟ್ ಇವಳಿಗೋಸ್ಕರ ಅಂತ ಹೇಳೇ ತೊಗೊಂಡಿದ್ದು. ಬಟ್ ಇವಾಗ ಅವಳು ಕೂತ್ಕೊಳ್ಳೋದು ಇಲ್ಲ, ಅದ್ರ ಮೇಲೆ ಆಟನೂ ಆಡಲ್ಲ. ಮಕ್ಕಳಿಗೆ ಹಾಗೇನೇ ವಸ್ತುಗಳನ್ನ ತಗೊಳ್ಳೋ ತನಕ ಆಸೆ ಇರುತ್ತೆ ಚಿಕ್ಕ ಮಕ್ಕಳಿಗೆ. ಅದು ತಗೊಂಡು ಒಂದಿನ ಎರಡು ದಿನ ಆಟ ಆಡಿದ್ಮೇಲೆ ಅದನ್ನು ಮೂಲೆಗೆ ಹಾಕ್ತಾರೆ. ಅದು ಅಮೌಂಟು ಚಿಕ್ಕದಾ ದೊಡ್ಡದಾ ಅವ್ರಿಗೆ ಬೇಕಾಗಿಲ್ಲ. ಯಾಕಂದರೆ ನನ್ನ ಮಗಳು ಒಂದೆರಡು ಚೀಲ ಆಟ ಸಾಮಾನು ಐತೆ, ಹೊಸ್ದಾಗಿ ಏನಾದ್ರು ನೋಡಿದಾಗ ಬೇಕು ಬೇಕು ಅಂತ ಹೇಳ್ತಾಳೆ.
ಕಂದ
ಅದನ್ನು ತೆಗೆಸ್ಕೊಟ್ಟಾಗ ಒಂದಿನ ಅಥವಾ ಎರಡೇ ದಿನ. ಯಾಕಂದರೆ 50 ರೂಪಾಯಿ ಕೊಟ್ಟು ಬಾಲ್ ತೆಗೆಸ್ಕೊಬಂದ್ಲು, ಅಡುಗೆ ಆಟ ಸಾಮಾನು ತರಿಸ್ಕೊಬಂದ್ಲು, ನೀರು ಗನ್ ತೆಗೆಸ್ಕೊಬಂದ್ಲು. ಅವತ್ತು ಜಾತ್ರೆಯಲ್ಲಿ ಅವ್ರ ತಾತನ ಹತ್ರ 300 ರೂಪಾಯಿ ದುಡ್ಡು ಖರ್ಚು ಮಾಡಿಸೋಳೆ. ಬಟ್ ಆ ಒಂದು ಆಟ ಸಾಮಾನು ತೊಗೊಂಡು ಅವಳು ಆಡ್ತಾಯಿಲ್ಲ. ಒಂದು ದಿನ ಏನೋ ನೀರು ಗನ್ನಲ್ಲಿ ಆಡಿದ್ಲು, ಆ ನೀರು ಗನ್ನೇ ಕೆಟ್ಟೋಗ್ಬಿಟ್ಟೈತೆ ಗೈಸ್. ಬಾಲ್ ಅಂತೂ ಆ ಫ್ರಿಡ್ಜ್ ಮೇಲೆ ಬಿದ್ದೈತೆ, ಬಾಲಲ್ಲೂ ಆಟ ಆಡಲ್ಲ. ಅಡುಗೆ ಆಟ ಸಾಮಾನಲ್ಲಿ ಮಾತ್ರ ಡೈಲಿ ಮನೆಯೆಲ್ಲ ಹರಗ್ತಾಳೆ, ಆಟ ಆಡ್ತಾಳೆ.
ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ. ಚಿನಿ ಹ್ಯಾಪಿ ಹ್ಯಾಪಿ, ಕೈ ಬಿಡಬೇಡಿ. ನೋಡಿ ಮತ್ತೆ ಅದು ಸ್ವಲ್ಪ ಮೇಕಾಗಿತ್ತು ಅಂದ್ಬಿಟ್ಟು ಮತ್ತೆ ಕೆಳಗಡೆ ಕಟ್ತು. 3 ಸಲ ಕಟ್ಟಿದ್ದೀವಿ. ಅಲ್ಲಿ ಜೋಕಾಲಿ ಇದ್ರೂ ಸೀರೆ ಬೇಕು ಅಂತ ಹಠ ಮಾಡ್ತಾನೇ ಇರ್ತಾಳೆ. ನಾವು ಬೆಳಗ್ಗೆಯಿಂದ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ದೋ, ಕೇಳಲಿಲ್ಲ. ಇವಾಗ ಕಟ್ಕೊಟ್ಟು ಇವಾಗ ಆಲ್ರೆಡಿ ಟೈಮ್ ಬಂದು 3:45 ಆಗಿದೆ ಗೈಸ್. ರಂಜನ್ ಮನೆಗೆ ಹೋಗ್ಬಿಟ್ಟು ಬಂದೆ. ಗುಬ್ಬಿ ಬಂದವನೇ, ಅವನು ಚೊಕ್ಕಬಳೆ ಆಡೋಣಕ್ಕ ಅಂದ. ಅದಕ್ಕೆ ಸ್ವಲ್ಪ ಸೆಕೆ ಸೆಕೆ, ಸೊ ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಆಚೆ ಕಡೆ ಹೋಗಿ ಚೌಕಬರ ಆಡಬೇಕೀಗ. ಹಾಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕೊಳ್ಳೋಣ ಫೇಸ್ಗೆ ಅಂತ ಹೇಳಿ ಒಳಗಡೆ ಬಂದೆ. ಆದರೆ ಕೃತು ಆಟ ಆಡ್ತಿರೋದು ನೋಡಿ ಖುಷಿ ಆಯಿತು. ಹಾಗೆ ವಿಡಿಯೋ ಮಾಡ್ತಾ ನಿಂತ್ಕೊಂಡೆ. ಇದನ್ನು ತುಂಬ ದಿನ ಬೆಂಗಳೂರಿಂದ ಬಂದಮೇಲೆ ಹಾಕೊಂಡೇ ಇರಲಿಲ್ಲ ಐಸ್ ಕ್ಯೂಬ್ನ. ಆರೆಂಜ್ ಸಿಪ್ಪೆ ಐಸ್ ಕ್ಯೂಬ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಝೂಮಲ್ಲಿ ನೋಡಿದ್ರೆ ನನಗೆ ಭಯ ಆಯ್ತೈತೆ. ಅದನ್ನು ಹಾಕ್ಕೊಂಡಿದ್ದೀನಿ. ಫಸ್ಟ್ ಹಾಕೋಬೇಕಾದ್ರೆ ಐಸ್ ಕ್ಯೂಬ್ ಅಲ್ವಾ, ತಣ್ಣ ತಣ್ಣಗೆ ಅನ್ನಿಸ್ತು. ಮೊದಲೇ ತಲೆಯೆಲ್ಲ ನೋಯ್ತೈತಲ್ವ, ಒಂಥರ ಕೂಲ್ ಕೂಲ್ ಅನ್ನಿಸ್ತು. ಇವಾಗ ಒಂದು ಸ್ವಲ್ಪ ಲೈಟಾಗಿ ಉರಿತಾ ಇದೆ ಮುಖ. ಇವಾಗ ಒಂದು 5 ನಿಮಿಷ ಐತೆ ಹಾಕ್ಕೊಂಡು. ಇನ್ನೊಂದು 5 ನಿಮಿಷ ಆದಮೇಲೆ ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಬೇಕು. ನನಗೆ ಭಯ ಆಗುತ್ತೆ ಗೈಸ್ ಹತ್ರದಿಂದ ನೋಡಿದ್ರೆ. ಸೊ ನಾನು ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ, ಚೆಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನೀವು ಮನೇಲಿ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್, ಸೂಪರ್ ರಿಸಲ್ಟ್ ಸಿಗುತ್ತೆ.
ಇದನ್ನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಆಯಿತಾ. ಆಯಿತು, ಸ್ನಾನ ಮಾಡ್ಕೊಬಂದೆ. ನೋಡಿ ನನ್ನ ಫೇಸ್ ನೋಡ್ತಾ ಇರ್ಬೋದು ನೀವು, ಒಂಥರ ಫ್ರೆಶ್ ಕೂಲ್ ಅಂತ ಅನ್ನಿಸ್ತಾ ಇದೆ. ಐಸ್ ಕ್ಯೂಬ್ ಹಾಕಿದ್ನಲ್ವ. ಆ್ಯಂಡ್ ನನಗೆ ಪಿಂಪಲ್ಗಳಿಲ್ಲಿ ಆಗಿದ್ದಾವೆ ಆಯಿತಾ. ಸ್ವಲ್ಪ ಝೂಮಲ್ಲಿ ತೋರಿಸ್ತಾ ಇದ್ದೀನಿ, ಹೆದ್ರುಕೋಬೇಡಿ. ಕೃತುನೂ ಇದ್ದಾರೆ, ಅವ್ರ ವಾಯ್ಸ್ ಇಗ್ನೋರ್ ಮಾಡಿ. ಇದು ಏನಿದೆ, ಇದು ಬ್ಲ್ಯಾಕ್ ಆಗಲ್ಲ ನನಗೆ. ನನ್ನ ತಂಗಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ ಹಿಂಗೆ ಕೆಂಟ್ತಾಳೆ ರಕ್ತ ಬರೋ ಥರ ಉಗ್ರಲ್ಲೆಲ್ಲನೂ ಪಾಪು. ಸೊ ಆ ಕೆಂಟಿದಾಗ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ ನನಗೆ. ಲಾಸ್ಟ್ ಮಂತೆಲ್ಲ ಇದು ತೀರಾ ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು ನೋಡಿ, ಅದೆಲ್ಲ ಹೋಗಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಇದೆಲ್ಲ ಫುಲ್ ಬ್ಲ್ಯಾಕ್ ಆಗಲ್ಲ ನನಗೆ, ತುಂಬ ಡಾರ್ಕ್ ಕಲರ್ ಆಗಲ್ಲ, ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ. ಬಟ್ ನಾನು ಮನೇಲೇ ಮೆಡಿಕೇಷನ್ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ಗೆ ಅದು ಬೇಗ ಹೋಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಪಿಂಪಲ್ಸ್ ಆಗಿರೋದೆಲ್ಲ ನನಗೆ ಇವಾಗ ಆಗಿರೋದು ರೀಸೆಂಟಾಗಿ ಒಂದು ವಾರ 15 ದಿನದಲ್ಲಿ. ಇದೆಲ್ಲ ಬ್ಲ್ಯಾಕ್ ಆಗಿಲ್ಲ ನನಗೆ. ಆ್ಯಂಡ್ ಯಾರೋ ಒಬ್ಬರು ಹೇಳ್ತಾ ಇದ್ರಲ್ವಾ, ಇವಾಗ ಗಂಡ ಡೆತ್ ಆದವರು ಬ್ಯಾಂಗಲ್ ಹಾಕ್ಕೊಳ್ಳಲ್ಲ ಆ್ಯಂಡ್ ಏನೋ ಮೇಕಪ್ ಮಾಡ್ಕೊಳ್ಳಲ್ಲ ಅಂತ. ಸೊ ನೋಡ್ಬೋದು, ನಾನು ಯಾವಾಗಲೂ ಬ್ಯಾಂಗಲ್ ಹಾಕೇ ಇಲ್ಲ. ಅದಾದ ಮೇಲೆ ಮತ್ತು ನನ್ನ ಮೇಕಪ್ ಬಾಕ್ಸ್ನ ಲೈವಾಗಿ ತೋರಿಸ್ತಾ ಇದ್ದೀನಿ ಗೈಸ್, ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಇದೊಂದು ಲಿಪ್ಸ್ಟಿಕ್ನ ಈಗ ಒಂದು ನಮ್ಮ ಸಂತು ನಾನು ಚಿಕ್ಕಪೇಟೆಗೆ ಹೋದೆ, ಈಗ ಒಂದು 2 ವರ್ಷದಲ್ಲಿ ತೊಗೊಂಡಿದ್ದೆ. ಇದನ್ನು ಎಸಿಬೇಕು, ಆ್ಯಕ್ಚುಲಿ ಹಳೇದಾಗಿದೆ ತುಂಬ, ಇದನ್ನು ಎಸಿಬೇಕು ಆಯಿತಾ. ಇದೊಂದು ಐಲೈನರು, ಇದೊಂದು ಕ್ರೀಮು ಖಾಲಿಯಾಗಿದೆ. ಇದೊಂದು ಲಿಪ್ಪಮ್ಮು ಆಯಿತಾ. ಅದು ಬಿಟ್ಟರೆ ಏನೋ ಕ್ಲಿಪ್ಗಳು, ಸ್ವಲ್ಪ ರಿಬ್ಬನ್ಸು ಮತ್ತು ಕೃತು ಕ್ಲಿಪ್ಗಳೆಲ್ಲ ಮಿಸ್ಸಾಗಿ ನನ್ನ ಬಾಕ್ಸಲ್ಲಿ ಬಂದಿದೆ. ಮತ್ತು ಮಂತ್ರಾಲಯಕ್ಕೆ ತೊಗೊಂಡೋಗಿದ್ದೆ ಇದು ಇಯರಿಂಗ್ಸು, ಗೋಲ್ಡ್ ಹಾಕೊಂಡೋಗಿರಲಿಲ್ಲ, ಬೇಡ ಇಬ್ಬರೇ ಲೇಡೀಸ್ ಹೋಗೋದು ಅಂತೇಳಿ, ಅದು ಈ ಬಾಕ್ಸಲ್ಲೇ ಸೇರಿಕೊಂಡಿದೆ. ಇಷ್ಟೇ ನನ್ನ ಮೇಕಪ್ ಐಟಮ್ಸ್. ಮೇಕಪ್ ಮಾಡ್ಕೊಳ್ಳೋದು ಇಷ್ಟೇ ನಾನು. ಅದೆಲ್ಲ ಲಿಪ್ಪಮ್ಮೇ ಬಿದ್ದೋಯ್ತು ಗೈಸ್. ಇದನ್ನ ತೋರಿಸೋ ಅವಶ್ಯಕತೆ ಇಲ್ಲ, ನೀವು ಕೇಳ್ಬೋದು ಏನೋ ತೋರಿಸ್ತೀರಾ ಅಂತ. ಬಟ್ ನನಗೆ ಅದು ತುಂಬ ಅಂದರೆ ತುಂಬ ಹರ್ಟ್ ಆಯಿತು. ಯಾಕಂದರೆ ನಮ್ಮ ಅಮ್ಮ ಅಪ್ಪನೇ ಕೇಳಲ್ಲ. ನಾನು ಹೇಳಬೇಕಂದ್ರೆ ಇವಾಗ ಆಲ್ರೆಡಿ 4 ಗಂಟೆ ಆಯಿತಾ. ಬೆಳಗ್ಗೆಯಿಂದ ನಾನು ಕೂಡ ನೋಡಿ ಹೇಗೆ ಮೇಲ್ಗಡೆ ಕಟ್ಟಿದ್ದೀನಿ. ನಮಗೂ ಮನಸ್ಥಿತಿ ಸರಿ ಇರೋದಿಲ್ಲ, ಏನು ಎದ್ದ ತಕ್ಷಣ ನಾನು ಮೇಕಪ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ನನಗೂ ಟೈಮೂ ಇರಲ್ಲ, ಮತ್ತು ಇಷ್ಟನೂ ಇಲ್ಲ ನನಗೆ ಇವಾಗ. ಸೊ ಮುಂಚೆನೂ ಏನು ಮೇಕಪ್ ಮಾಡ್ಕೊತಿರಲಿಲ್ಲ, ಬಟ್ ರೆಡಿ ಆಗ್ತಾಯಿದ್ದೆ ಚೆನ್ನಾಗಿ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಳ್ಳೋದು, ಓಲೆ ಬಳೆ ಆ ಥರದ್ದೆಲ್ಲ ಮಾಡ್ಕೊತಾ ಇದ್ದೆ. ತುಂಬ ಇಂಟ್ರೆಸ್ಟ್ ಇತ್ತು ನನಗೆ, ಬಟ್ ಇವಾಗಿಲ್ಲ. ಸೊ ಇದೊಂದು ಕ್ರೀಮ್ ಹಾಕೋತೀನಿ ನೋಡಿ ಗೈಸ್, ನನ್ನ ಮೇಕಪ್ಪ ಲೈವಾಗಿ ನೋಡ್ಕೊಬಿಡಿ. ಸೊ ಅವರು ನಾನು ಅದನ್ನು ವ್ಲಾಗಲ್ಲಿ ಹೇಳಿದ್ದೀನಲ್ವ ಈ ಥರ ಹಾಕಿದ್ದಾರೆ ಅಂತ, ಅವ್ರು ರಿಪ್ಲೈನೇ ಮಾಡಿಲ್ಲ. ಸೊ ಅವರು ನೋಡ್ತಾ ಇರ್ತಾರೆ ನನ್ನ ಮೇಕಪ್ ಹೇಗೆ ಮಾಡ್ಕೊತೀನಿ ಅಂತ, ಅವ್ರಿಗೆ ಗೊತ್ತಾಗುತ್ತೆ. ನಾನು ಇದನ್ನೆಲ್ಲ ಹೇಳಬೇಕು ಅನ್ನೋದೇನು ಅವಶ್ಯಕತೆ ಇಲ್ಲ ಅನ್ಕೊಬೋದು ನೀವು, ಬಟ್ ತುಂಬ ಹರ್ಟ್ ಆಗುತ್ತೆ ನನಗೆ. ನಮ್ಮ ಅಪ್ಪ ಅಮ್ಮನೇ ನೀಟಾಗಿರು, ಎಲ್ಲರ ಥರ ಇರು, ನೀನು ಏನಕ್ಕೆ ಒಂಥರ ಒಡ್ಡೊಡ್ಡಿ ಥರ ಹೆಂಗೆಂಗೋ ಇರ್ತೀಯ, ನೀಟಾಗಿರು ಚೆನ್ನಾಗಿ ಅಂತ ನಮ್ಮ ಅಮ್ಮನೇ ಬೈತದೆ. ನನ್ನ ತಂಗಿ ಅಂತೂ ಇನ್ನೂ ಕೇಳೋಂಗೆ ಇಲ್ಲ, ಅಷ್ಟು ಬೈತಾಳೆ.
ನೋಡಿದ್ರಾ ನನ್ನ ಮೇಕಪ್ ಇಷ್ಟೇ. ಇವಾಗ ಹೇಗೆ ಕಾಣ್ತಿದೆ ಸ್ಕಿನ್ನು? ವೈಟ್ ಕಾಣಿಸ್ತಿದೆ ತಾನೆ? ಅದಕ್ಕೇನೆ ನಾನು ಜಾಸ್ತಿ ಮಾತಾಡೋದಿಲ್ಲ ಅದ್ರ ಬಗ್ಗೆ. ನೀವು ಐಸ್ ಕ್ಯೂಬ್ ಯೂಸ್ ಮಾಡಿ. ಆರೆಂಜದ್ದು ಸಿಪ್ಪೆ ಇಲ್ಲ ಅಂತ ಹೇಳಿದ್ರೆ ನಾರ್ಮಲಿ ಐಸ್ ಕ್ಯೂಬ್ನೇ ಮಸಾಜ್ ಮಾಡ್ಕೊಳ್ಳಿ ಫೇಸ್ಗೆ, ಬ್ಲ್ಯಾಕ್ ಬ್ಲ್ಯಾಕ್ ಇರೋದೆಲ್ಲ ಹೋಗುತ್ತೆ. ಸೊ ಇವಾಗ ತಲೆ ಬಾಚ್ಕೊಬಿಟ್ರೆ ರೆಡಿ. ರಂಜು ಮನೇಲಿ ಅಮ್ಮ ಚೌಕಬರ ಆಟ ಆಡ್ತೈತೆ, ಅಲ್ಲಿಗೆ ಹೋಗ್ಬಿಟ್ಟು ನಾನು ಒಂದು ಚೌಕಬರ ಆಟ ಆಡ್ಕೊ ಬರ್ತೀನಿ. ಸೊ ಇವಾಗ ತಲೆ ಬಾಚ್ಕೊಂಡ್ಬಿಡ್ತೀನಿ ಆಯಿತಾ, ಬೇಗ ಬೇಗ. ಇಷ್ಟೇ ನನ್ನ ಮೇಕಪ್ ಮುಗೀತು. ಇವಾಗ ನನ್ನ ಮಗಳು ಹೆಂಗೆ ಹರ್ಗವಳೆ ಮನೇನ ತೋರಿಸ್ತೀನಿ ಬನ್ನಿ. ಎಲ್ಲರೂ ಮನೆ ಮಕ್ಕಳು ಹೀಗೇ ಇರ್ತಾರೆ ಆಲ್ಮೋಸ್ಟು. ಒಬ್ಬೊಬ್ರು ಇನ್ನೂ ಜಾಸ್ತಿ ಏನು ಮನೇನ ಹರಗೋವಂಥ ಮಕ್ಕಳು ಇರ್ತವೆ. ನಮ್ಮ ಕೃತು ಪರವಾಗಿಲ್ಲ, ತುಂಬ ಹರ್ಗಕ್ಕೆ ನಾನು ಬಿಡಲ್ಲ, ಮತ್ತು ಅವಾಗವಾಗನೇ ಎತ್ತಿಡ್ತೀನಿ. ಬಟ್ ಇವಾಗ ಎತ್ತೇ ಇಟ್ಟಿಲ್ಲ, ಮಧ್ಯಾಹ್ನ ಮಲಗಿದ್ದೆ ಎದ್ದಾಗಿಂದ. ಅವಳು ಮಲ್ಕೊಂಡಿದ್ಲು ನನ್ನ ಜೊತೆ. ಎದ್ದು ಹೆಂಗೆಲ್ಲ ಹರ್ಗವಳೆ ಗೊತ್ತಾ, ತೋರಿಸ್ತೀನಿ. ಚೌಕಬಡ ಆಡೋಕ್ಕೆ ಹೋಗೋಣ ಅಂತ ಹೋಯ್ತಾ ಇದ್ದೆ, ಅಷ್ಟರಲ್ಲಿ ನಮ್ಮ ಮನೆ ವಾಪಸ್ ಬೈತು. ಯಾಕಂದರೆ ಅವ್ರು ಆಲ್ರೆಡಿ ಒಂದು ಮುಕ್ಕಾಲು ಗಂಟೆಯಿಂದ ಆಡ್ತಾಯಿದ್ರಲ್ವ, ಸ್ಟಾಪ್ ಮಾಡಿಬಿಟ್ಟವ್ರೆ. ಬಂದ ಒಳಗೆ ಬಂತು, ಟೀ ಇಡು ಅಂತೂ ಟೀ ಇಟ್ಟೆ. ಆ್ಯಂಡ್ ಹಂಗೆ ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾ ಇದ್ದೆ. ನಂದೊಂಥರ ಮಾತಾಡ್ತಾ ಮಾತಾಡ್ತಾನೆ ಹೊತ್ಬಿಡ್ತೀನಿ. ನನ್ನ ಫ್ರೆಂಡ್ ಜೊತೆನೂ ಮಾತಾಡಿದೆ ಆ್ಯಂಡ್ ಇನ್ನೊಬ್ಬರು ಒಬ್ರ ಹತ್ರನೂ ಮಾತಾಡಿದೆ. ಸೊ ಹೊತ್ಕೊಂಡು ಕೂತಿದ್ದೆ ಇವಾಗ. ಅದಕ್ಕೇನೆ ಆತಗೆ ಹೊರಗಡೆನೂ ಹೋಗಲಿಲ್ಲ, ಇಲ್ಲೇ ಒಂದೇ ಜಾಗದಲ್ಲಿ ಚೇರ್ ಹತ್ರನೇ ಕೂತಿದ್ದೆ. ಚೌಕಬರ ಆಡೋಕೆ ಹೋಗಿಲ್ಲ, ಅಮ್ಮ ಆಚೆ ಕಡೆ ಪಾತ್ರೆ ತೊಳಿತೈತೆ. ಏನೋ ರಂಜು ಆಚೆ ಕಡೆ ಕೂತವಳೆ, ಏನೋ ಮಕ್ಕಳು ಕೂರಿಸ್ಕೊಂಡು ಸೌಂಡ್ ಬರ್ತೈತೆ. ಸೊ ಹಾಗೆ ಒಂದು ಸ್ವಲ್ಪ ಹೊತ್ತು ತಲೆ ನೋಯ್ತೈತೆ ಗೈಸ್ ನನಗೆ. ಹೊತ್ಬಿಟ್ರೆ ತಲೆನೋವು ಬರ್ತದೆ. ಆಮೇಲಿಂದ ಟೈಮ್ ಟೈಮ್ಗೆ ಊಟ ಮಾಡಲಿಲ್ಲ ಅಂತ ಹೇಳಿದ್ರೆ ತಲೆನೋವು ಬರುತ್ತೆ, ಹತ್ರೆ ತಲೆನೋವು ಬರುತ್ತೆ. ಅಂದ್ರೆ ಕರೆಕ್ಟಾಗಿ ನಾನು ನಿದ್ದೆ ಮಾಡಿಲ್ಲ, ನಂಗೆ ನಿದ್ದೆ ಆಚೆ ಈಚೆ ಆಯಿತು ಅಂದರೆ ತಲೆನೋವು ಬರುತ್ತೆ. ಮತ್ತು ನನಗೆ ತಲೆನೋವು ತಡೆಯೋಕ್ಕಾಗಲ್ಲ ನನಗೆ. ಆಗ ಸಡನ್ನಾಗಿ ಟ್ಯಾಬ್ಲೆಟ್ಸ್ ತಗೊಬಿಡ್ತೀನಿ. ಒಂದು ಟೈಮಲ್ಲಿ ಒಂದು 6 ಮಂತ್ ಟೈಮಲ್ಲಿ, 6 ಮಂತ್ಸ್ ಬ್ಯಾಕು ತುಂಬ ಡೈಲಿ ಒಂದೊಂದು ತಲೆನೋವು ಮಾತ್ರೆ, ಬ್ಯಾಕ್ ಪೇಯ್ನ್ ಮಾತ್ರೆ ಆ ಥರ ಕುಡಿದು ಕುಡಿದು ಊದ್ಕೊಂಬಿಟ್ಟಿದ್ದೆ. ಏನೂ ಮಾಡೋಕ್ಕಾಗೋದಿಲ್ಲ, ಈಗಲೂ ತಲೆ ನೋಯ್ತೈತೆ. ಹಾಗೆ ಸ್ವಲ್ಪ ಆಚೆ ಕಡೆ ಹೋಗಿ ಕೂತ್ಕೊತೀನಿ. ನಮ್ಮಮ್ಮ ಫೋನ್ ನೋಡ್ತೀಯಾ ನೀನು ಅಂತ ಅದಕ್ಕೂ ಬೈತದೆ ಗೈಸ್. ನಾನು ಏನೂ ಮಾಡೋಕ್ಕಾಗಲ್ಲ, ಇದನ್ನೇ ಒಂಥರ ನಾನೀಗ ಪ್ರೊಫೆಷನಲ್ ಥರ ತೊಗೊಂಡಿರೋದ್ರಿಂದ ನನ್ನ ಫೋನ್ ಕೈಲಿರಲೇಬೇಕು. ನನಗೆ ಯಾವುದು ಇಂಟ್ರೆಸ್ಟಿಂಗ್ ವಿಷಯ ಅನಿಸುತ್ತೆ ಅಥವಾ ಏನು ಅನಿಸುತ್ತೆ ಅದನ್ನು ನಾನು ವೀಡಿಯೋ ಮಾಡೋಕ್ಕೆ ಫೋನ್ ಕೈಯಲ್ಲೇ ಇರಲೇಬೇಕು. ಸೊ ಇವಾಗ ಹೊರಗಡೆ ಹೋಗಿ ಕೂತ್ಕೊಳ್ಳೋಣ ಗೈಸ್. ಕತ್ಲೆ, ಕರೆಂಟ್ ಇದೆ, ಚಾರ್ಜ್ಗೆ ಹಾಕಬೇಕು. ಚಾರ್ಜ್ಗೆ ಹಾಕ್ಬಿಟ್ಟು ಹೋಗ್ತೀನಿ ಗೈಸ್. ಚಾರ್ಜ್ ಇಲ್ಲ, 25% ಐತೆ. ಚಾರ್ಜ್ಗೆ ಹಾಕಿಟ್ಬಿಟ್ಟು ಫೋನ್ನ ಹೋಗ್ತೀನಿ ಆಚೆ ಕಡೆ ಕೂತಿದ್ದು, ಆಮೇಲೆ ಬರ್ತೀನಿ. ಆ್ಯಂಡ್ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಫೋನ್ ಚಾರ್ಜ್ ಹಾಕಬೇಕು ನಾನು. ಅಲ್ಲಲ್ಲೇ ಇರಬೇಕು, ಇಲ್ಲಾಂದರೆ ನನಗೊಂದು ಸ್ವಲ್ಪ ಇಷ್ಟ ಆಗಲ್ಲ. ಇದನ್ನ ಇಲ್ಲಿ ಹರಗಿದ್ದಾಳೆ, ಮತ್ತು ಜೋಕಾಲಿ ಕಟ್ಟಿಸ್ಕೊಂಡ್ಲು. ಅನು ಅವ್ರ ಮನೆಗೆ ಹೋಗಿ ಆಟ ಆಡ್ತಾವಳೆ.
ಮತ್ತು ಇದೇನೋ ಲಿಪ್ಪಂ ಬಿದ್ದೋಯ್ತು ಅಂತ ಹಿಡುಗ್ಲು ತಂದು ಇಲ್ಲಿ ಹಾಕ್ತೆ. ಫ್ಯಾನ್ ಇಲ್ಲೇ ಐತೆ, ಎತ್ತಿಡಬೇಕು. ರಿಮೋಟ್ ಅಮ್ಮ ಇಲ್ಲೇ ಇಟ್ಟೈತೆ, ಅಮ್ಮ ಇಲ್ಲಿ ಮಲಗಿತ್ತು, ದಿಂಬು ಇಲ್ಲೇ ಐತೆ. ಆಟ ಸಾಮಾನುಗಳು ನೋಡಿ ಹೆಂಗೆ ಹರಗ್ಬಿಟ್ಟು ಹೋಗೋಳೆ. ಇದನ್ನೆಲ್ಲ ಈಗ ಎತ್ತಿ ಕಸ ಗುಡಿಸ್ಬೇಕು ನೋಡಿ. ನನಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಗೈಸ್, ನನಗೆ ಯಾವ್ಯಾವ ವಸ್ತುಗಳು ಎಲ್ಲಿಟ್ಟಿರ್ತೀನಿ ಅಲ್ಲೇ ಇರಬೇಕು, ಇಲ್ಲಾಂದರೆ ನನಗೆ ಪ್ರಾಬ್ಲಮ್ಮು. ಏನು ಇದೊಂಥರ ಕಾಯಿಲೆ ಅನ್ಕೋ, ಕಾಯಿಲೆ ಇರಬೇಕೇನೋ. ಸೊ ನೋಡಿ ಎಷ್ಟು ಕ್ಯೂಟಾಗಿದೆ, ಕ್ಯೂಟ್ ಬೇಬಿ. ಸೊ ಇದೆಲ್ಲ ನನ್ನ ಮಗಳು ಟೆಡ್ಡೀಸ್ ನೋಡಿ ಎಷ್ಟು ಟೆಡ್ಡಿಗಳಿದ್ದಾವೆ. ನಂಗೆ ಯಾರೋ ಕೇಳಿದರು ಕೃತುದು ಡ್ರೆಸ್ಸನ್ನ ತೋರಿಸಿ ಅಂತ ಹೇಳಿ, ಅದನ್ನು ತೋರಿಸ್ತೀನಿ ನೋಡೋಣ. ಈ ವ್ಲಾಗಲ್ಲೇ ತೋರಿಸೋಣ ಅಥವಾ ಇನ್ನೊಂದು ಸಪ್ರೇಟ್ ವ್ಲಾಗ್ ಮಾಡಲಾ ಗೊತ್ತಾಗ್ತಾ ಇಲ್ಲ, ಒಟ್ಟಿಗೆ ತೋರಿಸ್ತೀನಿ. ಸೊ ನೋಡಿ ಕೃತುದು ಟೆಡ್ಡೀಸ್ಗಳು. ಮತ್ತು ಇಲ್ಲಿ ಪುಟಾಣಿ ಕೃತು ಇದ್ದಾಳೆ, ಇಲ್ಲಿ ನೋಡಿ ಪುಟಾಣಿ ಕೃತು ಎಷ್ಟು ಚೆನ್ನಾಗಿದ್ದಾಳೆ ಅವಳು. ಸೊ ಇವಾಗ ಕ್ಲೀನ್ ಮಾಡ್ಕೊತೀನಿ ಗೈಸ್. ಇವಾಗ ಮನೆ ಕ್ಲೀನ್ ಮಾಡಿ ಚೌಕಬರ ಆಟ ಆಡೋಕೆ ಹೋಗಬೇಕು. ಮನೆಯಲ್ಲಿ ನೋಡಿ ಅದು ಅವಳು ಚೇರು ಆಯಿತಾ, ಆ ಚೇರು ಬೇಕು ಅಂತ ಹಠ ಮಾಡಿ ಆಲ್ರೆಡಿ 1-2 ವರ್ಷದಲ್ಲೇ ತೊಗೊಂಡಿರೋದು, ಅದು ಹಳೇದೇ ಆಗಿಲ್ಲ. ಆಯಿತಾ. ಅಲ್ಲಿ ಆ ದೊಡ್ಡ ಚೇರು ಜೋಕಾಲಿಲ್ಲ ಬಿಟ್ಬಿಟ್ಟು ಇಲ್ಲಿ ಸೀರೆ ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀರಾ? ಏನು ಗೈಸ್ ಏನು ತಿಂತಾ ಇಲ್ಲ, ಬಿಸ್ಕೆಟ್ ಕೊಟ್ಟರು ಎಸಿತಾಳೆ. ಬಿಸ್ಕೆಟ್ ಹೋಗಲಿ, ಖರ್ಜೂರ ಹಣ್ಣು ನಾವು ಜಾತ್ರೆಯಲ್ಲಿ ಪುರಿ ಖಾರ ತಂದಿದ್ದು, ಆ ಖರ್ಜೂರದ ಹಣ್ಣು ತಿನ್ನು ಅಂದರೆ ತಿಂತಾ ಇಲ್ಲ. ಪುರಿ ಅಷ್ಟು ಚೆನ್ನಾಗಿ ತಿನ್ನೋಳು, ಪುರಿ ತಿಂತಾ ಇಲ್ಲ. ಹಾಯ್ ಮಾಡ್ಕಂದ, ಕಾಫಿ ಆಯ್ತಾ? ಏನು ಹಣ್ಣಿ ಎಲ್ಲ ತಿನ್ನಬೇಕು,
ಅಣ್ಣಿ ಬರೀ ಪುರಿ ಅಣ್ಣ
ಬಿಕ್ಕಿ ಚಾಕಿ
ಅವೆಲ್ಲ ತಿನ್ನೋದಿಲ್ಲ. ಪಿಕ್ಕಿ ಚಾಕಿ
ನಿಂಗೆ ಗುಡ್ ಬೇಬಿ. ಹಾಯ್ ಹೇಳು ಎಲ್ರದ್ದು. ಕಾಫಿ ಆಯ್ತಾ?
Hi Coffee ಆಯ್ತಾ?
Coffee. Thank you so much ನಂಗೆ ಪ್ರೀತಿ ತೋರಿಸ್ತಾ ಇರೋದಕ್ಕೆ. ಅವಳಿಗೆ ಹೇಳಕ್ಕೆ ಬರಲ್ಲ ಗೈಸ್. ನಾನು ಅಡುಗೆ ಮನೆ ಪಾತ್ರೆ ಎಲ್ಲ ಜೋಡಿಸ್ದೆ. ನಮ್ಮ ಕೃತುಂದು ಫ್ಯಾನ್ ನೋಡಿ ಗೈಸ್, 65 ರೂಪಾಯಿ ಫ್ಯಾನ್. ಇದನ್ನು ಮಖದ ಹತ್ರ ಇಟ್ಕೊಂಡು ಅವಳು ಸೆಕೆ ಬಿಸ್ಕೊಳ್ಳೋದಂತೆ ನಮ್ಮ ಕೃತು. ಅವಳು ಆಟ ನೋಡಿ ಹೆಂಗೆ ಅಂತ ಚೆನ್ನಾಯ್ತಲ್ಲ. ನಮ್ಮಮ್ಮ ಚೆನ್ನಾಗದವಳಯ್ಯ, ಇದು ಹೆಂಗೆ ಹೆಂಗೆಲ್ಲ ಆಟ ಸಾಮಾನು ಮಾಡ್ತಾರೆ ಅಂತ ನೋಡಿ. 65 ರೂಪಾಯಿ ಗೈಸ್, ದುಡ್ಡು ಹೆಂಗೆ ಹೆಂಗೆ ಹೊಡಿಬೋದು ನೋಡಿ. ಈ ವ್ಲಾಗ್ನ ಯಾವ ಕಡೆ ನಿಂತ್ಕೊಂಡ್ರು ಮುಖನೇ ಕಾಣ್ತಾ ಇಲ್ಲ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. 8 ಗಂಟೆ. ಪಾಪು ಊಟ ಮಾಡ್ತಾ ಇದ್ದಾಳೆ. ಊಟ ಮಾಡಿ ಸುಮ್ಮನೆ, ನಾನು ಈಗ ಊಟ ಮಾಡಬೇಕು. ಬೇಡ ಕಂದ, ಜಾಸ್ತಿ ತೋರಿಸ್ಬಾರ್ದು, ಅವಾಗೇ ತೋರಿಸ್ತೀನಿ ತಾನೆ. ಈಗ ಊಟ ಮಾಡಿ ನೋಡಿ ಗೈಸು. ಇಲ್ಲೇ ತೋರಿಸ್ತಾ ಇದೀನಿ ಪಪ್ಪು, ಇಲ್ಲಿ ಕಾಣ್ತಿದ್ಯಾ? ಹಾಯ್ ಹಾಯ್ ಮಾಡು.
ಆ ಕಡೆ ಕಾಣಿಸ್ಬೇಕು.
ನೋಡಿ ಗೈಸ್, ಅವಳು ಕಾಣಿಸ್ತಾ ಇಲ್ಲ ಅಂತೆ, ಅವಳು ಕಾಣಿಸ್ಬೇಕಂತೆ, ಅವಳು ತೋರಿಸ್ಬೇಕಂತೆ. ಹಾಗೆ ತೋರಿಸಿದ್ನಲ್ಲ ಸಂಜೆಲಿ. ನೋಡಿ ನೋಡಿ ಗೈಸ್ ಕೃತನ. ಹಾಯ್
ಹಾಯ್.
ಅನು, ಹಾಯ್.
ಹಾಯ್.
ಓಕೆನಾ? ಸೊ ಹಾಗೆ ವ್ಲಾಗ್ನ ಎಂಡ್ ಮಾಡೋಣ ಅಂತ ಹೇಳಿ, ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಕೃತುಗ ಊಟ ಮಾಡ್ತಾ ಇದ್ದಾಳೆ, ನಾನು ಊಟ ಮಾಡಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನನಗೆ ತುಂಬ ಕ್ವಶನ್ಸು ರಿಪೀಟ್ ಆಗಿ ಕ್ವಶನ್ಸು. ಓಕೆ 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 ಸಾಕು, ಹಾಯ್. ಓಕೆನಾ? ಕ್ವಶನ್ಸು ಆನ್ಸರ್ ಮಾಡಿರ್ತೀನಿ ನಾನು. ಬಟ್ ಹೊಸ ಹೊಸ ಸಬ್ಸ್ಕ್ರೈಬರ್ಸು ಬರ್ತಾ ಇರೋದ್ರಿಂದ ಅವರು ಹಳೆ ವ್ಲಾಗ್ಸ್ನ ನೋಡಿರಲ್ಲ, ರಿಪೀಟೆಡ್ ಕೇಳಿದ ಕ್ವಶನ್ಸೇ ಕೇಳ್ತಿದ್ದೀರಾ. ಸೊ ಅದಕ್ಕೋಸ್ಕರ ನಾನು Q&A ಮಾಡೋಣ, ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ವಶನ್ ಆ್ಯಂಡ್ ಆನ್ಸರ್ ರೌಂಡ್ ಥರ ಮಾಡೋಣ ಅಂತ ಹೇಳಿ ಈ ವ್ಲಾಗಲ್ಲಿ ಕೇಳ್ತಾ ಇದ್ದೀನಿ. ನನ್ನದು ಏನಾದರೂ ನನ್ನ ವಿಚಾರ ತಿಳ್ಕೊಬೇಕು ಅಂತ ಆಸಕ್ತಿ ಇದ್ದರೆ ಸೊ ಕ್ವಶನ್ಸ್ ಕೇಳಿ, ನಾನು ಅದನ್ನು ಒಂದು ವೀಡಿಯೋ ಮಾಡಿ ಆನ್ಸರ್ ಕೊಡ್ತೀನಿ. ಆ್ಯಂಡ್ ನಂದು, ನನ್ನ ಮಗಳದು, ನನ್ನ ಗಂಡಂದು, ಅದು ಬಿಟ್ಟರೆ ನಮ್ಮ ಅಪ್ಪ ಅಮ್ಮಂದು ಅಷ್ಟು ಮಾತ್ರ ಕೇಳಿ, ಅದಕ್ಕೆ ಮಾತ್ರ ನಾನು ಆನ್ಸರ್ ಮಾಡ್ತೀನಿ. ಅದು ಬಿಟ್ಟು ಇನ್ಯಾವುದನ್ನು ಕೇಳಬೇಡಿ. ಅಥವಾ ನನ್ನ ಎಜುಕೇಷನ್, ನನ್ನ ಬಗ್ಗೆ, ನನ್ನ ಮಗು ಬಗ್ಗೆ ಅಷ್ಟೇ ಕೇಳಿ ದಯವಿಟ್ಟು, ಬೇರೆ ಇನ್ಯಾವುದೂ ಕೇಳಬೇಡಿ. ಆ್ಯಂಡ್ ಕ್ವಶನ್ಸ್ ಕೇಳಿ ನಾನು ಒಂದು ವೀಡಿಯೋ ಮಾಡಿ ನಿಮಗೆ ಆನ್ಸರ್ನ ಕೊಡೋ ಪ್ರಯತ್ನ ಮಾಡ್ತೀನಿ. ಏನಕ್ಕಂತ ಹೇಳಿದ್ರೆ ರಿಪೀಟೆಡ್ ರಿಪೀಟೆಡ್ ಕೇಳಿದ ಕ್ವಶನ್ಸೇ ಬರ್ತಿದೆ. ಅದೇ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಎಲ್ಲರಿಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಿ ಈ ನಿರ್ಧಾರ ಮಾಡಿದ್ದೀನಿ. ಅದಕ್ಕೋಸ್ಕರ ಸೊ ಕ್ವಶನ್ಸ್ ಕೇಳಿ ಗೈಸ್, ಆನ್ಸರ್ ಮಾಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ಒಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.